ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಗೀತಾ ಸಂತೋಷ್. Siri Sambrama channel ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಬನ್ನಿ ಹಾಗಾದರೆ ಇವತ್ತಿನ ವೀಡಿಯೋದಲ್ಲಿ ನಾವು ಸಂಡೇ ಎಲ್ಲಿಗೆ ಹೋಗಿದ್ವಿ, ಏನೇನೆಲ್ಲ ಮಾಡ್ಕೊಂಡು ಬಂದ್ವಿ ಅಂತ ನಾನು ಇವತ್ತಿನ ವೀಡಿಯೋದಲ್ಲಿ ನಿಮ್ಮೆಲ್ರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ನಾವಿವತ್ತು ಸಂಡೇ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಘಾಟಿ ಸುಬ್ರಹ್ಮಣ್ಯ ಹಾಗೆ ಚಿಕ್ಕಮದುರೆ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಬೆಳಗ್ಗೆನೇ ರೆಡಿಯಾಗಿ ಹೊರಟ್ವಿ. ನಾವು ಸಂಡೇ ಇರೋದ್ರಿಂದ ಸ್ವಲ್ಪ ಎದ್ದೇಳೋದು ಲೇಟ್ ಆಯಿತು. ಅದಕ್ಕೋಸ್ಕರ ಎಲ್ಲರೂ ಸ್ನಾನ ಮಾಡಿ ರೆಡಿಯಾಗಿ ಹೋಗ್ಬೇಕಂತಂದ್ರೇ ಮಧ್ಯಾಹ್ನ ಆಗಿಬಿಟ್ಟಿತ್ತು. ನಾವು ಹೋಗಿದ್ದು ಮನೆ ಬಿಟ್ಟಿದ್ದೇನೆ ಲೆವೆನ್ ಓ ಕ್ಲಾಕ್ ಏನೋ ಆಗಿತ್ತು. ಅಲ್ಲಿಗೆ ಹೋಗೋಷ್ಟರಲ್ಲಿ ಆಲ್ಮೋಸ್ಟು ಟೂ ಓ ಕ್ಲಾಕ್ ಏನೋ ಆಗಿತ್ತು. ತುಂಬಾ ಟ್ರಾಫಿಕ್ ಇತ್ತು ಮಧ್ಯಾಹ್ನ ಆಗಿರೋದ್ರಿಂದ, ಬಿಸಿಲು ಬೇರೆ ತುಂಬಾ ಸಿಕ್ಕಾಪಟ್ಟೆ ಇತ್ತು. ಆದರೂ ಸರಿ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಹೊರಟ್ವಿ. ಫೈನಲ್ ಆಗಿ ನಾವು ಚಿಕ್ಕಮದುರೆ ದೇವಸ್ಥಾನಕ್ಕೆ ಹೊರಟ್ವಿ. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ನಾವು ಆವಾಗವಾಗ ಆರು ತಿಂಗಳಿಗೆ ಮೂರು ತಿಂಗಳಿಗೆ ಒಂದು ಸಲ ಬರ್ತಾನೆ ಇರ್ತೀವಿ. ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ. ಸ್ವಲ್ಪ ಮ ನಾವು ಹೋಗಿದ್ದು ಮಧ್ಯಾಹ್ನ ಲೇಟ್ ಆಗಿರೋದ್ರಿಂದ ಸ್ವಲ್ಪ ರಶ್ ಕಮ್ಮಿನೇ ಇತ್ತು ಅಂತಲೇ ಹೇಳ್ಬೋದು. ಬೆಳಗ್ಗೆ ಬೆಳಗ್ಗೆ ಬೇಗನೆ ಹೋದರೆ ಸಿಕ್ಕಾಪಟ್ಟೆ ರಶ್ ಇರ್ತಾರೆ. ಅಲ್ಲಿ ಎಳ್ಬತ್ತಿನ ಕೊಡ್ತಾರೆ, ಹತ್ತು ರೂಪಾಯಿ ಕೊಟ್ಬಿಟ್ಟು ಎಳ್ಬತ್ತಿನ ತೊಗೊಂಡು ದೇವರಿಗೆ ಮೂರು ಸುತ್ತು ಪ್ರದಕ್ಷಿಣೆ ಹಾಕ್ಬಿಟ್ಟು ಆ ಕುಂಡದ ಸುತ್ತ ಒಳಗಡೆ ಹಾಕ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ದರ್ಶನ ಮಾಡೋಣ ಅಂದ್ಬಿಟ್ಟು ದೇವಸ್ಥಾನ ಒಳಗಡೆ ಲೈನಲ್ಲಿ ಹೊರಟ್ವಿ. ತುಂಬಾ ಬಿಸಿಲಿತ್ತು ಸಿಕ್ಕಾಪಟ್ಟೆ, ಕಾಲಂತೂ ಇಡೋದಕ್ಕೆ ಆಗ್ತಾ ಇರಲಿಲ್ಲ. ಚಪ್ಪಲಿ ಎಲ್ಲನೂ ಕಾರಲ್ಲೇ ಬಿಟ್ಟು ಬಂದಿದ್ವಿ. ಸರಿ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಎಳ್ಬತ್ತಿ ಎಲ್ಲನೂ ನಮಸ್ಕಾರ ಮಾಡಿಕೊಂಡು ಹಾಕ್ಬಿಟ್ಟು ದೇವಸ್ಥಾನಕ್ಕೆ ದರ್ಶನ ಮಾಡೋಣ ಅಂತ ಹೊರಟ್ವಿ. ತನ್ವಿ ಅಪ್ಪು ಅಂತೂ ಕಾಲು ಸುಡ್ತಿದೆ ಅಂದ್ಬಿಟ್ಟು ಬೇಗ ಬೇಗ ಫಾಸ್ಟಾಗೆ ನನ್ನ ಬಿಟ್ಬಿಟ್ಟು ಸಹ ಹೋಗ್ತಿದ್ದಾರೆ. ರಶ್ ಅಂತೂ ಸಿಕ್ಕಾಪಟ್ಟೆ ಇತ್ತು. ನಾವು ಹೋಗೋ ಟೈಮ್ಗೆ ರಶ್ ಕಮ್ಮಿ ಇತ್ತು ಅಂತಲೇ ಹೇಳ್ಬೋದು. ನಾವು ಹೋಗಿದ್ದೆ ಟೂ ಓ ಕ್ಲಾಕ್ ಏನೋ ಆಗಿತ್ತು. ಅಷ್ಟೆಲ್ಲ ಆಲ್ಮೋಸ್ಟು ಎಲ್ಲನೂ ಕಮ್ಮಿ ಆಗಿಬಿಟ್ಟಿದ್ರು. ನೋಡಿ, ಮಳೆ ಬಂದಿರೋದ್ರಿಂದ ಎಲ್ಲ ಕಡೆ ಸಹ ಹಸ್ರಾಗೇ ಇದೆ ದೇವಸ್ಥಾನ ಸುತ್ತಲೂ ಅಷ್ಟೇ. ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಶನಿ ಮಹಾತ್ಮನ ದೇವಸ್ಥಾನ ಇದು. ಚಿಕ್ಕಮದುರೆ ದೇವಸ್ಥಾನ ಒಳಗಡೆ ಅಲ್ಲಿ the video ಮಾಡೋದಕ್ಕೆ ಬಿಟ್ಟಿಲ್ಲ. ಅದ್ರ ಹಾಗೇ ಅಲ್ಲಿ ಹೋದ್ವಿ. ಊಟನೂ ಸಹ ಸಿಕ್ತು ನಮಗೆ. ಅನ್ನ ಸಾಂಬಾರು ಮತ್ತು ಪಾಯಸ ಕೊಟ್ಟರು. ಅಲ್ಲಿಂದ ಊಟ ಮಾಡಿಕೊಂಡು ಆಚೆ ಕಡೆ ಬಂದ್ವಿ. ಪಕ್ಕದಲ್ಲೇ ಸಹ ಅನ್ನದಾಸೋಹ ಪಕ್ಕದಲ್ಲೇ ಸಹ ಅಲ್ಲೊಂದು ಕೆರೆ ಇದೆ, ತುಂಬಾ ಚೆನ್ನಾಗಿದೆ. ಹಾಗೆ ಅಲ್ಲಿ ಅನ್ನದಾಸೋಹ ಊಟ ಮಾಡೋದಕ್ಕೆ ಅಂತ ಹೋಗಿದ್ವಲ್ಲ ಪ್ರಸಾದನ, ಅಲ್ಲಿ ಹಳೇದು ನೋಟುಗಳಾಗಲಿ ಕಾಯಿನ್ಗಳಾಗಲಿ ಎಲ್ಲನೂ ಸಹ ಅಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಅಲ್ಲಿ ಏನಪ್ಪ ಅಂತಂದರೆ ಯಾವುದ್ಯಾವುದು ಹಳೇ ಕಾಲದ್ದು ಎಲ್ಲ ನೋಟ್ಗಳನ್ನೆಲ್ಲನೂ ಸಹ ನಾವು ಅಲ್ಲಿ ನೋಡೋದಕ್ಕೆ ಇಟ್ಟಿದ್ದಾರೆ. Five hundred, hundred, five rupees ಮತ್ತು ಎಟ್ಟು ಹತ್ತು ಪೈಸಾ, ಇಪ್ಪತ್ತು ಪೈಸಾ ಅಂತ ಎಲ್ಲ ಹಿಂದಿನ ಕಾಲದಲ್ಲಿ ಬರ್ತಿತ್ತಲ್ಲ, ಆಗಿನ ಕಾಯಿನ್ಗಳೆಲ್ಲನೂ ಸಹ ಅಲ್ಲಿಟ್ಟಿದ್ದಾರೆ. ನಾವು ಯಾವುದನ್ನು ಸಹ ಈ ಕಾಯಿನ್ಗಳೆಲ್ಲನೂ ನೋಡೇ ಇರೋದಿಲ್ಲ. ಅಲ್ಲಿ ಎಲ್ಲನೂ ಸಹ ನೀಟಾಗಿ ಎಲ್ಲನೂ ಅಬ್ಸರ್ವ್ ಮಾಡಿ ನೋಡಿದ್ರೆ ಎಲ್ಲನೂ ಸಹ ಕಾಯಿನ್ ಕ ಕಾಯಿನ್ಸ್ಗಳನ್ನ ಇಟ್ಟಿದ್ದಾರೆ. ನಮ್ಗೆ ಇದೆಲ್ಲ ನಾವು ಹುಟ್ಟಿದಾಗ ನಾವು ನೋಡಿರ್ತೀವೋ ನೋಡೇ ಇರಲ್ವೋ, ಇದೆಲ್ಲನೂ ಸಹ ನಮ್ಗೆ ಇವಾಗ ನೋಡಬೇಕು ಅಂತಂದ್ರೂ ಸಿಗಲ್ಲ. ಅದನ್ನೆಲ್ಲನೂ ಸಹ ಅಲ್ಲಿ ಹಳೆಯ ನಾಣ್ಯಗಳು ಅಂತ ಹೇಳ್ಬಿಟ್ಟು ಎಲ್ಲನೂ ಒಂದು ಲಾಕರ್ ಥರ ಇಟ್ಟು ಅಲ್ಲಿ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿತ್ತು. ನಾವು ಮಕ್ಳುಗಳಿಗೂ ಅಷ್ಟೇ ಈ ಥರ ಎಲ್ಲನೂ ತಿಳಿಸ್ಕೊಳ್ಳೋಕ್ಕೆ ಒಂದು ಹಿಂದಿನ ಹಳೆಯ ಕಾಲದ್ದೆಲ್ಲನೂ ಸಹ ಅಲ್ಲಿ ನಾಣ್ಯಗಳನ್ನೆಲ್ಲನೂ ಸಹ ಅಲ್ಲಿ ಇಟ್ಟಿದ್ದಾರೆ, ಹಳೆಯ ನೋಟುಗಳು ಅಂತ ಪ್ರದರ್ಶನ ಅಂತ ಹೇಳ್ಬಿಟ್ಟು. ಮತ್ತು ಹಾಗೆ ಸಹ ಪಕ್ಕದಲ್ಲಿ ಬಂದರೆ ಎಲ್ಲ ದೇಶಗಳದ್ದು ಸಹ ನೋಟುಗಳನ್ನು ಸಹ ಇಟ್ಟಿದ್ದಾರೆ. ನಾವು ಯಾವುದನ್ನು ಈ ಥರ ನೋಟ್ಗಳನ್ನ ನೋಡಿರಲ್ಲ, ಯಾವ್ಯಾವ ದೇಶಗಳದ್ದು, ಎಲ್ಲೆಲ್ಲಿ ಯಾವ್ಯಾವ ರೀತಿಯಾಗಿ ಯಾವ ರೀತಿಯಾಗಿ ಕರೆನ್ಸಿ ರೂಪದಲ್ಲಿ ನೋಟ್ಗಳು ಅಲ್ಲಿ ಇರ್ತವೆ ಆ ದೇಶದ್ದು, ಆ ದೇಶಗಳದ್ದು ಅಲ್ಲಿ ಕಾಯಿನ್ಗಳನ್ನು ಮತ್ತು ನೋಟುಗಳನ್ನ ಇಟ್ಟಿದ್ದಾರೆ. ನಾವು ಈ ನೋಟ್ಗಳೆಲ್ಲ ನೋಡೇ ಇರಲ್ಲ. ಅಲ್ಲಿ ಎಲ್ಲ ರೀತಿಯ ನೋಟ್ಗಳೆಲ್ಲ ದೇಶದ ನೋಟ್ಗಳನ್ನು ಸಹ ಅಲ್ಲಿ ಸಂಗ್ರಹಣೆ ಮಾಡಿ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿತ್ತು. ಮಕ್ಳಿಗೆ ಒಂದು ಕರ್ಕೊಂಡೋಗಿ ಈ ರೀತಿಯಾಗಿ ಅವಾಗವಾಗ ನಾವು ಎಲ್ಲ ತೋರಿಸ್ತಾ ಇದ್ದರೆ ಈ ರೀತಿಯಾಗಿ ಅದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ ಅವ್ರಿಗೆ ಸಹ ಆಸಕ್ತಿ ಬರುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ಎಲ್ಲ ನೋಡಿ ಫೈವ್ ರುಪೀಸ್ದಾಗಲಿ, ಟೆನ್ ರುಪೀಸ್ದು, ಹಂಡ್ರೆಡ್ ರುಪೀಸ್ದು ಆ ಥರ ಕ ನೋಟುಗಳನ್ನೆಲ್ಲನೂ ಸಹ ಅಲ್ಲಿ ಇಟ್ಟಿದ್ದಾರೆ. ಎಲ್ಲನೂ ಸಹ ನೋಡಿಕೊಂಡು ಅದು ಪಕ್ಕದಲ್ಲೇ ಒಂದು ತುಂಬ ದೊಡ್ಡದಾದ ಕೆರೆ ಇತ್ತು. ಅಲ್ಲಿ ಸಹ ರೋಡ್ ಸೈಡ್ ಪಕ್ಕದಲ್ಲೇ ಇದೆ. ಸರಿ, ಅಲ್ಲಿಂದ ನಾವು ಹೊರಟಿದ್ದು ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ. ಅಲ್ಲಿಂದ ಹೊರಟ್ವಿ. ತುಂಬಾ ಚೆನ್ನಾಗಿತ್ತು. ಒಂಥರ ಟ್ರಾವೆಲಿಂಗ್ ಅಂತೂ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಇವಾಗಂತೂ ಮಳೆ ಬಂದು ಎಲ್ಲ ಸ್ಟಾಪ್ ಆಗಿರೋದ್ರಿಂದ ಎಲ್ಲ ಕಡೆನೂ ಸಹ ಎಲ್ಲೂ ಸಹ ಹಸ್ರಾಗೇ ಇದೆ, ಎಲ್ಲನೂ ಸಹ ಎಲ್ಲೂ ಸಹ ಒಣಗಿಲ್ಲ. ರೋಡಂತೂ ತುಂಬಾ ಚೆನ್ನಾಗಿತ್ತು ನೋಡಿ. ಆ ಕಡೆ ಈ ಕಡೆ ಮರಗಳೆಲ್ಲನೂ ರೋಡ್ಗೆ ಬಾಕೊಂಡಿದೆ, ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಅವಾಗವಾಗ ಈ ರೀತಿಯಾಗಿ ಮಕ್ಕಳನ್ನು ಕರ್ಕೊಂಡೋಗಿ ಈ ಈ ರೀತಿಯ ಪ್ಲೇಸ್ಗಳನ್ನ ಕರ್ಕೊಂಡೋಗಿ ತೋರಿಸಿದ್ರೆ ಅವ್ರಿಗೂ ಒಂಥರ ಮೈಂಡು ಫ್ರೆಶ್ ಇರುತ್ತೆ. ಯಾವಾಗಲೂ ಸಹ ಓದು ಬರಿ ಅನ್ನೋದನ್ನ ಬಿಟ್ಟು ಈ ರೀತಿಯಾಗಿ ಅವಾಗವಾಗ ಎಲ್ಲಾದರೂ ಕರ್ಕೊಂಡೋಗಿ ಬಂದರೆ ಒಂಥರ ಮೈಂಡು ರಿಲೀಫ್ ಅಂತಲೇ ಅನಿಸುತ್ತೆ. ನೋಡಿ, ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಫೈನಲ್ ಆಗಿ ನಾವು ಅಲ್ಲಿಂದ ಹೊರಡೋಷ್ಟರಲ್ಲಿ ಒಂದು ಫೋರ್ ತರ್ಟಿ ಏನೋ ಆಗಿತ್ತು. ಅಲ್ಲಿಂದ ದೇವಸ್ಥಾನಕ್ಕೆ ಹೊರಟ್ವಿ. ಅಲ್ಲೂ ಸಹ ತುಂಬಾ ನಾವು ಯಾವಾಗಲೂ ಹೋದ್ರೂ ಸಿಕ್ಕಾಪಟ್ಟೆ ರಶ್ ಇರೋದು. ಇವಾಗ ಹೋದ್ವಿ, ಅಲ್ಲಿ ತುಂಬಾ ಏನು ರಶ್ಶೇ ಇರಲಿಲ್ಲ. ಹಾಗೆ ಜಸ್ಟ್ ಹಿಂಗೆ ಹೋಗ್ಬಿಟ್ಟು ಆಚೆ ಬಂದ್ವಿ. ಕಾರ್ನ ಅಲ್ಲೇ ಪಾರ್ಕಿಂಗ್ ಮಾಡಿಬಿಟ್ಟು ಪಕ್ಕದಲ್ಲೇ ಸಹ ದರ್ಶನ ಮಾಡೋಣ ಅಂತ ಹೊರಟ್ವಿ. ಅಲ್ಲಿಂದ ಜಸ್ಟ್ ಒಂದು ಹತ್ತು ನಿಮಿಷ ಆಯಿತು ಅಷ್ಟೇ ದರ್ಶನ. ಬೇಗ ಅಲ್ಲಿಂದ ದರ್ಶನ ಮುಗಿಸ್ಕೊಂಡು ಅಲ್ಲೇ ಪಕ್ಕದಲ್ಲೇ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನದಿಂದ ಒಂದು ಟ್ವೆಂಟಿ ಕಿಲೋಮೀಟರು ಶ್ರೀನಿವಾಸ ಸಾಗರ ಅಂತ ಡ್ಯಾಮ್ ಇದೆ, ಅಲ್ಲಿಗೆ ಹೋದ್ವಿ. ತುಂಬಾ ಚೆನ್ನಾಗಿತ್ತು ಡ್ಯಾಮು. ನೋಡಿ, ಅದು ತುಂಬಿ ಡ್ಯಾಮ್ ಮೇಲಿಂದ ನೀರು ಬರುತ್ತಂತೆ. ನಾವು ಹೋದಾಗ ಸ್ವಲ್ಪ ನೀರು ಪ್ರಮಾಣ ಕಮ್ಮಿ ಆಗಿಬಿಟ್ಟಿತ್ತು, ಅದರಿಂದ ನೀರೇನು ಸಹ ಮೇಲಿಂದ ಬರ್ತಾ ಇರಲಿಲ್ಲ.
ಹಿಂಗೆ ಯಾವಾಗಲಾದರೂ ನೀರು ಬಿಟ್ಟಾಗ ಹೋದರೆ ತುಂಬಾ ಚೆನ್ನಾಗಿರುತ್ತಂತೆ. ಮೇಲಿಂದ ನೀರು ಚೆನ್ನಾಗಿ ಬರುತ್ತೆ, ಮತ್ತು ಮೇಲಿಂದ ಫಿಶ್ಗಳಾಗಲಿ ಎಲ್ಲನೂ ಬರ್ತಾ ಇರುತ್ತೆ. ಅಲ್ಲೇ ಊಟ ತಿಂಡಿ ಎಲ್ಲನೂ ತೊಗೊಂಡು ತಿಂದ್ಕೊಂಡು ಅಲ್ಲಿ ಎಂಜಾಯ್ ಮಾಡಿಕೊಂಡು ಬರ್ತಾರೆ. ಪ್ಲೇಸ್ ಅಂತೂ ತುಂಬಾ ಸೂಪರಾಗಿದೆ ಅಂತಲೇ ಹೇಳ್ಬೋದು. ಅದು ಫುಲ್ಲು ಡ್ಯಾಮ್ ಇದೆ, ಆ ಕಡೆ ಸೈಡು ತುಂಬ ನೀರಿದೆ. ಅಲ್ಲಿ ನೀರಿನ ಪ್ರಮಾಣ ಜಾಸ್ತಿ ಆದಾಗ ಮತ್ತು ಗಾಳಿಗೆ ಅಲೆಗಳ ರೀತಿಯಲ್ಲಿ ಬಂದಾಗ ಆವಾಗ ಮೇಲಿಂದ ನೀರು ಬರುತ್ತೆ. ಮತ್ತು ಆವಾಗ ಅಲ್ಲಿಗೆ ಹೋದ್ಮೇಲೆ ನಾವು ಅಲ್ಲಿ ಜನಗಳು ಹೇಳಿದ್ರು, ಟಿಕೆಟು ಕೊಡ್ತಾಯಿದ್ರು, ಅವ್ರನ್ನ ಕೇಳಿದ್ವಿ ನೀರು ಇದೆಯಾ ಅಂತ. ಇವಾಗ ಎರಡು ದಿನ ಆಯಿತು ನೀರು ಸ್ಟಾಪ್ ಆಗಿದೆ, ಬರ್ತಾ ಇಲ್ಲ ಅಂತ ಹೇಳಿದ್ರು. ಸರಿ, ಆದರೂ ಸುಮ್ಮನೆ ನೋಡ್ಕೊಂಡು ಬರೋಣ, ಡ್ಯಾಮೆಲ್ಲ ಯಾವ ರೀತಿಯಾಗಿ ಇದೆ ಅಂತ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಅಲ್ಲಿಗೆ ಬಂದ್ವಿ. ನೆಲ ಎಲ್ಲನೂ ತುಂಬಾ ಜಾರ್ತಿತ್ತು. ಅದನ್ನೆಲ್ಲನೂ ಸಹ ನೀರು ಹರಿಯೋ ಜಾಗ ಅದು. ಮೇಲಿಂದ ನೀಟಾಗೆ ಜೋರಾಗಿ ಎಲ್ಲನೂ ಹರಿದು ಬರುತ್ತಂತೆ ನೀರು. ಅವಾಗೆಲ್ಲನೂ ಅಲ್ಲಿ ಮಕ್ಕಳೆಲ್ಲನೂ ಆಟ ಆಡಿಸ್ಕೊಂಡು ಎಂಜಾಯ್ ಮಾಡಿಕೊಂಡು ತುಂಬ ಚೆನ್ನಾಗಿ ಹೋಗ್ತಾರೆ. ನೋಡಿ ಎಷ್ಟು ದೊಡ್ಡ ಡ್ಯಾಮ್ ಇದೆ, ಮತ್ತು ಉದ್ದನೂ ಅಷ್ಟೇ ತುಂಬಾ ಒಂದು ಫೈವ್ ಹಂಡ್ರೆಡ್ ಮೀಟರಷ್ಟು ಉದ್ದ ಇದೆ. ಅಲ್ಲೊಂದು ದೇವರು ಸಹ ಇಟ್ಟಿದ್ರು ನೋಡಿ. ಮೇಲೆ ಅಷ್ಟು ಮೇಲಿಂದ ನೀರು ಹರ್ಕೊಂಡು ಬರುತ್ತೆ. ಆ ಕಡೆ ನೀರು ಫುಲ್ಲಾಗಿದೆ. ಇವಾಗಂದರೆ ಮುಕ್ಕಾಲು ಭಾಗ ಏನೋ ಕಮ್ಮಿ ಆಗಿತ್ತು. ನಾವು ಡ್ಯಾಮ್ ಮೇಲೂ ಸಹ ಹತ್ತೋಗಿ ನೋಡ್ಕೊಂಡು ಬಂದ್ವಿ. ನೀರು ಪ್ರಮಾಣ ಕಮ್ಮಿ ಇತ್ತು. ತನ್ವಿ ಅಪ್ಪುಗಂತೂ ತುಂಬಾ ಖುಷಿ ನೀರಂದರೆ ಆಟ ಆಡೋದಂತಂದರೆ. ನಾವು ಅಲ್ಲಿ ಆಟ ಆಡಿಸ್ಕೊಂಡು ಮಕ್ಕಳನ್ನೆಲ್ಲನೂ ಬರೋಣ ಅಂತಲೇ ಹೋದ್ವಿ. ಆದರೂ ಸ್ವಲ್ಪ ಬೇಜಾರಾಯಿತು. ನೀರು ಇದ್ದಿದ್ರೆ ತುಂಬಾ ಚೆನ್ನಾಗಿರ್ತಾಯಿತ್ತು ಆಟ ಆಡೋದಕ್ಕೆ ಮತ್ತು ಟೈಮ್ ಸ್ಪೆಂಡ್ ಮಾಡೋಕ್ಕೆ. ಮತ್ತು ನಾವು ಹೋಗಿದ್ದೆ ಸ್ವಲ್ಪ ಲೇಟ್ ಆಗಿತ್ತು. ಆಲ್ಮೋಸ್ಟ್ ಅಲ್ಲೇ ಒಂದು five thirty six o'clock ಆಗಿಬಿಟ್ಟಿತ್ತು. ತುಂಬ ಕತ್ತಲೆ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಬೇಗನೆ ಅಲ್ಲಿಂದ ಹೊರ್ಟು ಬಂದ್ವಿ. ಸ್ವಲ್ಪ ಹೊತ್ತು ಸುಮ್ಮನೆ ಮಕ್ಕಳನ್ನ ಆಟ ಆಡಿಸ್ಕೊಂಡು ತೋರಿಸ್ಕೊಂಡು ಮೇಲ್ಗಡೆ ಡ್ಯಾಮ್ ಹತ್ರನೂ ಸಹ ಹೋಗ್ಬಿಟ್ಟು ಆಟ ಆಡಿಕೊಂಡು ಬಂದ್ವಿ. ತನ್ವಿಗಂತೂ ನಾನು ಇದರಲ್ಲೇ ಸ್ನಾನ ಮಾಡಿಬಿಡ್ತೀನಿ, ಇದರಲ್ಲೇ ಆಟ ಆಡ್ತೀನಿ ಅಂತ ಅವಳು ಖುಷಿನೋ ಖುಷಿ. ನಮಗೆ ಬಿಡೋದಕ್ಕೆ ಭಯ, ಅಲ್ಲಿ ತುಂಬಾ ಜಾರ್ತಾ ಇತ್ತು, ನೀರು ಹರಿಯೋ ಜಾಗ ಅಲ್ವಾ ಅದೆಲ್ಲನೂ ಸಹ. ಆದರೂ ಸ್ವಲ್ಪ ನೀರು ನೋಡಿ ಮೇಲಿಂದ ಸ್ವಲ್ಪ ಸ್ವಲ್ಪ ಅಲೆಗಳ ರೀತಿಯಾಗಿ ಸ್ವಲ್ಪ ಗಾಳಿಗೆ ನೀರು ಅಳ್ಳಾಡಿದಾಗ ಮೇಲಿಂದ ಸ್ವಲ್ಪ ಸ್ವಲ್ಪದಾಗಿ ನೀರು ಹರ್ಕೊತಾ ಬರ್ತಾಯಿತ್ತು. ನೀರು ತುಂಬ ಜಾಸ್ತಿ ಬಿಟ್ಟಾಗ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಇವಾಗ ನೀರು ಇರೋದ್ರಿಂದ ನೀರು ಇಲ್ಲದೆ ಇರೋದ್ರಿಂದ ಸ್ವಲ್ಪ ಬೇಜಾರಾಯಿತು. ಆದರೂ ಸಹ ಮಕ್ಕಳ ಜೊತೆ ಆಟ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು ಬಂದ್ವಿ. ನಾವು ಹೋಗಿದ್ದೆ ಮಕ್ಳಿಗೋಸ್ಕರನೇ ಸಹ. ಅವ್ರಿಗೆ ಖುಷಿ ನೀರಂತಂದರೆ ನೀರಿರೋ ಜಾಗಕ್ಕೆ ಕರ್ಕೊಂಡೋಗಪ್ಪ, ನೀರಿರೋ ಜಾಗಕ್ಕೆ ಕರ್ಕೊಂಡೋಗಿ ಆಟ ಆಡಬೇಕು ಅಂತಲೇ ಹೇಳ್ತಿರ್ತಾರೆ. ಅದಕ್ಕೋಸ್ಕರ ಅಲ್ಲಿ ಯಾರೋ ಡ್ಯಾಮ್ ಇದೆ ಅಂತ ಹೇಳಿದ್ರು. ದೇವಸ್ಥಾನಕ್ಕೆ ಹೋದಾಗ, ಘಾಟಿ ಸುಬ್ರಹ್ಮಣ್ಯ ಟೆಂಪಲ್ಗೆ ಹೋದಾಗ ಅಲ್ಲಿಂದ ಟ್ವೆಂಟಿ ಕಿಲೋಮೀಟರ್ ಅಷ್ಟೇ ಇರೋದು ಶ್ರೀನಿವಾಸ ಸಾಗರ ಡ್ಯಾಮ್ ಅಂತ ಹೇಳ್ಬಿಟ್ಟು ಅದ್ರ ನೇಮ್ ಬಂದು. ತುಂಬಾ ಚೆನ್ನಾಗಿದೆ ಡ್ಯಾಮು, ಒಂಥರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಟೈಮ್ ಸ್ಪೆಂಡ್ ಮಾಡಿಕೊಂಡು ಅಲ್ಲೇ ಪಕ್ಕದಲ್ಲೇ ಒಂದು ದೇವಸ್ಥಾನವೂ ಸಹ ಇದೆ, ಆ ದೇವಸ್ಥಾನಕ್ಕೂ ಸಹ ಹೋಗ್ಬೋದು. ಡ್ಯಾಮಲ್ಲಿ ಆಟ ಆಡಿಕೊಂಡು ಸ್ನಾನ ಮಾಡಿ ಅಲ್ಲಿಂದ ದೇವಸ್ಥಾನಕ್ಕೆ ವಾಕಬಲಲ್ಲಿ ನಡ್ಕೊಂಡು ಹೋಗ್ಬೋದು. ಅಪ್ಪು ಅಂತೂ ಬರ್ತಾನೆ ಇಲ್ಲ, ಬರಬೇಕಾದ್ರೆ ಅಳ್ತಾ ಇದ್ದ.
ನೀರಲ್ಲಿ ಆಟ ಆಡಲ್ಲ ನಾನು, ಬಿದ್ದುಬಿಡ್ತೀನಿ, ನನಗೆ ಬೇಡ ಅಂತ ಅಳ್ತಾ ಇದ್ದ. ಇವಾಗ ನಾನು ಅಲ್ಲೇ ಇರ್ತೀನಿ, ನೀರಲ್ಲಿ ಆಟ ಆಡ್ತೀನಿ, ನಾನು ಮನೆಗೆ ಬರಲ್ಲ ಅಂತ ಹಠ ಮಾಡ್ತಾಯಿದ್ದ. ಆದ್ರೂ ಸ್ವಲ್ಪ ಅಲ್ಲಿ ನೀರು ಸ್ವಲ್ಪ ನಿಂತಿತ್ತಲ್ವ, ಅದರಲ್ಲಿ ಮಕ್ಕಳನ್ನ ಆಟ ಆಡಿಸ್ಕೊಂಡು ಅಲ್ಲಿಂದ ಮನೆಗೆ ಹೊರಟ್ವಿ. ನೋಡಿ, ಇದು ಡ್ಯಾಮ್ ಮೇಲೆ ನೀರಿರೋದು. ನಾವು ಡ್ಯಾಮ್ ಮೇಲೂ ಸಹ ಹೋಗಿದ್ವಿ, ಕತ್ತಲೆ ಆಗಿಬಿಟ್ಟಿತ್ತು. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. Thank you.